Hello friends, welcome back to my channel. ಏನಿವತ್ತು ವಿಡಿಯೋ ಅಂತ ನೋಡ್ತಾ ಇದ್ದೀರಾ? ಹೌದು, ನಿಮ್ಗೆಲ್ಲ ಒಂದು ಉಪಯೋಗ ಆಗುವಂತಹ ವಿಡಿಯೋ ತಗೊಂಬಂದಿರ್ತೀನಿ. ಅಂದ್ರೆ ಫಸ್ಟ್ ಸಾರಿ ಕೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಈ ವಿಡಿಯೋನ ನಾನು ಲಾಸ್ಟ್ ವೀಕೆ ಅಪ್ಲೋಡ್ ಮಾಡ್ಬೇಕಿತ್ತು, ಮಾಡಕ್ ಆಗಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದೇನಂದ್ರೆ magical multigrains health drink powder ಇದು. ಇದರಲ್ಲಿ ಎಲ್ಲಾ ತರಹದ ಏನು ಮಲ್ಟಿಗ್ರೈನ್ಸು ಎಲ್ಲ ಇನ್ಕ್ಲೂಡ್ ಆಗಿದೆ. ಇದು ಎಷ್ಟು ಮಲ್ಟಿಗ್ರೈನ್ಸ್ ನಾವು ಯೂಸ್ ಮಾಡಿದೀವಿ ಅಂದ್ರೆ ಅದಷ್ಟೇ ಆದಂತಹ ಹೆಲ್ತ್ಗೆ ಬೆನಿಫಿಟ್ಸ್ ಕೂಡ ಇದೆ. ನಾನು ಒಂದೊಂದೇ ಡೀಟೇಲ್ಡ್ ಆಗಿ ನಿಮ್ಗೆ ಹೇಳ್ತೀನಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ನನ್ನ ಚಾನೆಲ್ನ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಸೊ ಅದಕ್ಕೂ ಉಪಯೋಗ ಆಗುತ್ತೆ. ಮೊದಲು ಏನೇನು ಉಪಯೋಗಿಸ್ತೀವಿ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಅಂದ್ರೆ ಸಿರಿಧಾನ್ಯಗಳಾದ ಸಜ್ಜೆ, ಕೊರಲೆ, ಊದಲು, ನವಣೆ, ಸಾಮೆ, ಅರ್ಕ, ಹುರುಳಿ, ಆಮೇಲೆ ಹಲಸಂದೆ, ಸೋಯಾಬೀನ್, ಶೇಂಗಾ, ಕಡಲೆಕಾಳು, ಸಬ್ಬಕ್ಕಿ, ಹೆಸರುಕಾಳು, ಕಾಬೂಲ್ ಕಡಲೆ, ಅಗಸೆ ಬೀಜ, ಹೆಸರುಬೇಳೆ, ಉದ್ದಿನಬೇಳೆ, ಬಾರ್ಲಿ, ತೊಗರಿಬೇಳೆ, ರಾಗಿ, ಬಿಳಿ ಜೋಳ, ಬಾದಾಮಿ, ಜೀರಿಗೆ, ಮೆಣಸು, ಏಲಕ್ಕಿ, ಬ್ರೌನ್ ಅಥವಾ ಬ್ಲ್ಯಾಕ್ ರೈಸು, ಆಮೇಲೆ pumpkin seeds, watermelon seeds, sunflower seeds, lotus seeds, chia seeds, ಮತ್ತು ಮಸೂರ್ ದಾಲು, ಕರಿ ಜೀರಿಗೆ, ಮೇಥಿ ಸೀಡ್ಸು, ಹೀಗೆ 10 ಹಲವಾರು 35 ತರಹದ ದವಸ ಧಾನ್ಯಗಳನ್ನು ಉಪಯೋಗಿಸಿ ಈ ಮಲ್ಟಿಗ್ರೈನ್ಸ್ ಪೌಡರ್ನ ಮಾಡ್ಕೊಳ್ಳೋಂಥದ್ದು. ಇದನ್ನ ನಾವು ಕೈ ತುತ್ತು ಅಂತಾನೆ ಕರಿತೀವಿ. ಅಂದ್ರೆ ಇದ್ ಹೆಸರು ನಾವೇ ಕೊಟ್ಕೊಂಡಿರೋದು. ಅಂದ್ರೆ ಕೈ ತುತ್ತಿಗೆ ಎಷ್ಟು ಶ್ರೇಷ್ಠವಾದ ಅರ್ಥ ಇದೆ ಅಂದ್ರೆ ಸೊ ಅಷ್ಟೇ ಚೆನ್ನಾಗಿರುವಂತ ಹೆಲ್ತ್ ಬೆನಿಫಿಟ್ಸ್ ಈ ಮಲ್ಟಿಗ್ರೈನ್ಸ್ ಪೌಡರ್ ಇಂದ ಇದೆ. ಹಾಗಾಗಿ ಇದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯ ಏನಂತಾರೆ ಇದು ಪ್ರಮೋಷನಲ್ ವಿಡಿಯೋ ಅಲ್ಲ. ನಾವು ನಮ್ಮ ಮನೆಯಲ್ಲಿ ನಾವು ಫ್ರಮ್ ಲಾಸ್ಟ್ 2 ಇಯರ್ಸ್ ಇಂದ ನಾವು ಯೂಸ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ನಮ್ಮ ಮನೇಲಿ, ಅಕ್ಕಂದ್ರ ಮನೇಲಿ, ತಂಗಿ ಮನೇಲಿ, ಆಮೇಲೆ ಅಪ್ಪ ಅಮ್ಮ ಅಲ್ಲಿ ಎಲ್ಲಾ ಮನೆಯಲ್ಲೂ ನಾವು ಯೂಸ್ ಮಾಡ್ತಾ ಇದೀವಿ. ಹಾಗಾಗಿ ಒಳ್ಳೆ ಬೆನಿಫಿಟ್ಸ್ ಇದೆ ಹೆಲ್ತ್ಗೆ. ಅದಕ್ಕೆ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತೆ ಈಗ ಒಂದೊಂದ್ರದ್ದೇ ನಿಮ್ಗೆ ಹೆಲ್ತ್ ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ, ಹಾಗೆ ನೋಡೋಣ ಬನ್ನಿ. ಸಿರಿಧಾನ್ಯಗಳ ಬಗ್ಗೆ ಹೇಳ್ಬೇಕಂದ್ರೆ ಅದ್ರಲ್ಲಿ ಹೆಚ್ಚಿನ ಪ್ರೋಟೀನ್, ವಿಟಮಿನ್, ನಾರಿನಂಶ ನಿಮ್ಗೆ ಗೊತ್ತೇ ಇದೆ. ಮತ್ತೆ ಇದರಿಂದ ಸಕ್ಕರೆ ಕಾಯಿಲೆ ಮತ್ತೆ ಹೈ BP ಇದ್ರೆ ಕಂಟ್ರೋಲ್ ಆಗುತ್ತೆ. ಮತ್ತೆ ಕ್ಯಾನ್ಸರ್ ಅಂತ ರೋಗಗಳನ್ನ ಈ ಸಿರಿಧಾನ್ಯ ಉಪಯೋಗಿಸೋದ್ರಿಂದ ತಡೆಯುತ್ತೆ.
ಮತ್ತೆ ನೆಕ್ಸ್ಟ್ ಕುಂಬಳಕಾಯಿ ಬೀಜ, ನೀವೇನಪ್ಪ ಇದು ಅನ್ಕೋಬಹುದು. ಈ ಕುಂಬಳಕಾಯಿ ಬೀಜದಲ್ಲಿ ಮೆಗ್ನೀಷಿಯಮ್ಮು, ಸತು ಮತ್ತೆ ಆರೋಗ್ಯಕರವಾದಂತ ಕೊಬ್ಬಿನ ಅಂಶ ಇದ್ರಲ್ಲಿದೆ. ಮತ್ತೆ ಇದನ್ನ ಉಪಯೋಗಿಸೋದ್ರಿಂದ ಹೃದಯದ ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ. ಚಿಯಾ ಸೀಡ್ಸ್ ಉಪಯೋಗಿಸೋದ್ರಿಂದ ಜೀರ್ಣಕಾರಿ ಚಲನಶೀಲತೆಯನ್ನ ಸರಾಗಗೊಳಿಸುತ್ತೆ. ಮತ್ತೆ ಮಲಬದ್ಧತೆ ಇದ್ರೆ ಅದು ಕೂಡ ನಿಮ್ಗೆ ಸಾಲ್ವ್ ಆಗುತ್ತೆ. ಜೀರಿಗೆ ಯಾರಿಗ್ ತಾನೇ ಗೊತ್ತಿಲ್ಲ ಅಲ್ವಾ? ಎಲ್ಲಾ ಅಂದ್ರೆ ಅಡಿಗೆಗಳಲ್ಲೂ ನಾವು ಜೀರಿಗೆ ಬಳಸೇ ಬಳಸ್ತೀವಿ. ಅಂದ್ರೆ ಇದು ಮೇನ್ ಆಗಿ ಡೈಜೆಷನ್ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅದು ಕ್ಲಿಯರ್ ಆಗುತ್ತೆ. ಮತ್ತೆ ಅದಲ್ದೇನೆ ಇದು ಕರುಳಿನ ಆರೋಗ್ಯ ಸಮಸ್ಯೆ ಏನಾದ್ರೂ ಇದ್ರೆ ಇದರಿಂದ ಕ್ಲಿಯರ್ ಆಗುತ್ತೆ. ಅಲ್ದೆ ಏನಾದ್ರೂ ನಿಮ್ಗೆ ಡೈಜೆಷನ್ ಆಗ್ದೇನೆ ಕಾನ್ಸ್ಟಿಪೇಷನ್ ತರ ಆಗಿದ್ರು ಕೂಡ ಜೀರಿಗೆ ನಿಮ್ಗೆ ಸಹಾಯಕಾರಿಯಾಗಿರುತ್ತೆ. ಕಾಳ್ ಮೆಣಸ್ ಬಗ್ಗೆ ನಾವ್ ಹೇಳ್ಬೇಕಾಗೇ ಇಲ್ಲ. ಇದು ಮೇನ್ ಆಗಿ ಹೃದಯದ ಬಡಿತ ಮತ್ತೆ ಹೈ BP ನ ಕಂಟ್ರೋಲ್ ಮಾಡುತ್ತೆ. ಇದು ಕೂಡ ಮಲಬದ್ಧತೆಯನ್ನ ನಿವಾರಣೆ ಮಾಡುತ್ತೆ. ಇದನ್ನ ನೀವೇ ನೋಡ್ದಂಗೆ ಮಸಾಲೆಗಳ ರಾಜ ಅಂತಾನೆ ಕರೆಯುತ್ತೀವಿ ಅಲ್ವಾ ನಾವು. ಐಟಮ್ ಅಂದ್ರೆ ಕಡಲೆಕಾಯಿ ಉಪಯೋಗಿಸ್ತೀವಲ್ವಾ. ಕಡಲೆಕಾಯಿ ಯಾರಿಗ್ ತಾನೇ ಗೊತ್ತಿಲ್ಲ. ಸೊ ಕಡಲೆಕಾಯಿಯಲ್ಲಿ ಹೆಚ್ಚಿನ ಪ್ರೋಟೀನ್ ಇದೆ. ಮತ್ತೆ ಇದು ಮೇನ್ ಆಗಿ ಅಂದ್ರೆ ಏನಂತಾರೆ ಕೆಟ್ಟ ಕೊಬ್ಬು ಅದನ್ನ ಕರಗ್ಸುತ್ತೆ. ಮತ್ತೆ ಯಾರಾದ್ರೂ ಹೆಲ್ತ್ ಡಯಟ್ ಮಾಡ್ಬೇಕು ಅನ್ಕೊಂಡಿರೋರ್ಗೆ, ಅಂದ್ರೆ ತೂಕನ ಕಡಿಮೆ ಮಾಡ್ಬೇಕಂತ ಇರೋರ್ಗೆ ಇದು ಸಹಕರಿಸುತ್ತೆ. ಮತ್ತೆ ನಾವು ಕಡಲೆಕಾಯಿನ ಡೈಲಿ ತಿನ್ನೋದ್ರಿಂದ ಅಂದ್ರೆ ಸ್ನಾಯುಗಳು ಬಲಗೊಳ್ಳುತ್ತೆ, ಮತ್ತೆ ಕಣ್ಣಿನ ಆರೋಗ್ಯ ಕೂಡ ಕಾಪಾಡುತ್ತೆ ಇದು. ಹಾಗೆ ಮಸೂರ್ ದಾಲ್, ಇದು ಕೂಡ ನ್ಯಾಚುರಲ್ ದಾಲು. ಇದು ಮೇನ್ ಆಗಿ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಏನಾದ್ರೂ ಇದ್ರೆ ಕಡಿಮೆ ಮಾಡುತ್ತೆ. ಏನಾದ್ರೂ ಚರ್ಮದಲ್ಲಿ ಏನಾದ್ರೂ ರಂಧ್ರಗಳು ಏನಾದ್ರು ಇರುತ್ತಲ್ಲ ಅದನ್ನ ಕ್ಲಿಯರ್ ಮಾಡುತ್ತೆ ಮೇನ್ ಆಗಿ. ಮತ್ತೆ ಇದರಲ್ಲಿ ಪ್ರೋಟೀನ್ ಮತ್ತೆ ಅಲ್ಯೂಮಿನಿಯಂ ಇರೋದ್ರಿಂದ ಸ್ಕಿನ್ ಶೈನ್ ಆಗಕ್ಕೆ ಅಂದ್ರೆ ಇದು ಹೆಲ್ಪ್ ಮಾಡುತ್ತೆ. ಉದ್ದಿನ ಬೇಳೆನ ಉಪಯೋಗಿಸ್ತೀವಿ. ಉದ್ದಿನ ಬೇಳೆ ನರಗಳಿಗೆ ಹೆಚ್ಚು ಒಳ್ಳೆಯದು ಇದು. ಇದ್ರ ಸೇವನೆಯಿಂದ ನಮ್ಮ ನರಮಂಡಲ ಏನಿರುತ್ತಲ್ಲ ಅದು ಬಲಗೊಳ್ಳುತ್ತೆ. ಮೇನ್ ಆಗಿ ಇದು ಮುಖದ ಪಾರ್ಶ್ವವಾಯು ಅಂದ್ರೆ ಮುಖಕ್ಕೆ ಇದೊಡೆಯುತ್ತಲ್ಲ ಏನಂತಾರೆ ಬರುತ್ತಲ್ಲ ಅದನ್ನ ಕಂಟ್ರೋಲ್ ಮಾಡುತ್ತೆ. ನರ ದೌರ್ಬಲ್ಯ ಏನಾದ್ರೂ ಇದ್ರೂನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಸೊ ಇದು ತುಂಬಾ ಯೂಸ್ಫುಲ್ ಉದ್ದಿನ ಬೇಳೆ ಉಪಯೋಗಿಸೋದ್ರಿಂದ. ಹೆಸರು ಕಾಳನ್ನು ಕೂಡ ಉಪಯೋಗಿಸ್ತೀವಲ್ವಾ, ಹೆಸರು ಕಾಳು ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಮತ್ತೆ ಇದು ಮೇನ್ ಆಗಿ ಇದು ಉಪಯೋಗಿಸೋದ್ರಿಂದ ಕೊಲೆಸ್ಟ್ರಾಲ್ ನ ಕಂಟ್ರೋಲ್ ಅಲ್ಲಿ ಇಡುತ್ತೆ. ಮತ್ತೆ ಇದು ತಿನ್ನಕ್ಕೆ ಎಷ್ಟು ರುಚಿಯಾಗಿರುತ್ತೋ ಹಾಗೆ ಆರೋಗ್ಯಕ್ಕೆ ಕೂಡ ತುಂಬಾ ಪ್ರಯೋಜನಕಾರಿ. ಮತ್ತೆ ಇದ್ರಲ್ಲಿ ಮೇನ್ ಆಗಿ ಕಪ್ಪು ಜೀರಿಗೆನ ಉಪಯೋಗಿಸ್ತೀವಿ. ಕಪ್ಪು ಜೀರಿಗೆ ಉಪಯೋಗಿಸೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಮತ್ತೆ ಇದೇನಾದ್ರೂ ಇನ್ ಕೇಸ್ ನಾವು ಶೀತ ಅಥವಾ ಕೆಮ್ಮು ಆ ತರ ಎಲ್ಲ ಬಂದ್ರೆ ನಾವು ಜೀರಿಗೆನ ಉಪಯೋಗಿಸ್ತೀವಲ್ಲ, ಆ ರೀತಿ ಇದು ಕಪ್ಪು ಜೀರಿಗೆ ಉಪಯೋಗಿಸೋದ್ರಿಂದ ಅದು ಬೇಗ ಸಾಲ್ವ್ ಆಗುತ್ತೆ.
ಬ್ರೌನ್ ಅಥವಾ ಬ್ಲ್ಯಾಕ್ ರೈಸ್ ಅಂತ ಏನ್ ಹೇಳ್ತೀವಿ ಅಂದ್ರೆ ಕುಚಲಕ್ಕಿ ಅಂತ ಕರಿತೀವಲ್ಲ, ಅದನ್ನು ಇದ್ರಲ್ಲಿ ಉಪಯೋಗಿಸ್ತೀವಿ. ಇದು ಮೇನ್ ಆಗಿ ಕರುಳಿನ ಆರೋಗ್ಯನ ಕಾಪಾಡುತ್ತೆ, ಮತ್ತೆ ಕೊಲೆಸ್ಟ್ರಾಲ್ ಲೆವೆಲ್ನ ಕಂಟ್ರೋಲ್ ಅಲ್ಲಿ ಇಡುತ್ತೆ, ವೆಯ್ಟ್ ಲಾಸ್ಗೆ ಸಹಾಯ ಮಾಡುತ್ತೆ, ಮತ್ತೆ ಬ್ಲಡ್ ಅಲ್ಲಿರುವಂತ ಶುಗರ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಅದಕ್ಕೆ ಯೂಶುವಲ್ ಆಗಿ ಕುಚಲಕ್ಕಿನೇ ಯೂಸ್ ಮಾಡ್ಬೇಕು ಡೈಲಿ ಊಟದಲ್ಲಿ ಅಂತ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ. ಹುರುಳಿಕಾಳು ಉಪಯೋಗಿಸ್ತೀವಿ. ಹುರುಳಿಕಾಳು ನಿಮ್ಗೆ ಗೊತ್ತಿರೋಂಗೆ ಏನು ಶುಗರ್ ಇದ್ರೆ ಅದು ಕಂಟ್ರೋಲ್ ಮಾಡುತ್ತೆ, ಮತ್ತೆ ಏನಾದ್ರೂ ಕಿಡ್ನಿಯಲ್ಲಿ ಸ್ಟೋನ್ಸ್ ಇದ್ರೂ ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಮೇನ್ ಆಗಿ ಹೃದಯದ ಆರೋಗ್ಯವನ್ನ ಇಂಪ್ರೂವ್ ಮಾಡುತ್ತೆ ಹುರುಳಿಕಾಳು. ಅಲಸಂದೆ ಕಾಳನ್ನು ಕೂಡ ಉಪಯೋಗಿಸ್ತೀವಿ. ಇದರಲ್ಲಿ ತುಂಬಾ ಹೈ ಪ್ರೋಟೀನ್ ಇದೆ, ಫೈಬರ್ ಇದೆ, ಫೋಲೇಟ್ ಇದೆ, ಕಬ್ಬಿಣ, ಪೊಟ್ಯಾಷಿಯಂ, ವಿಟಮಿನ್ ಎ ಇರೋದ್ರಿಂದ ಇದು ಪೌಷ್ಟಿಕಾಂಶ ಭರಿತವಾದಂತಹ ಕಾಳು ಅಂತಾನೆ ಹೇಳ್ಬಹುದು. ಇದರಲ್ಲಿ ಸೋಯಾಬೀನ್ ಕೂಡ ಉಪಯೋಗಿಸ್ತೀವಲ್ವಾ, ಸೋಯಾಬೀನ್ ಮೇನ್ ಆಗಿ ಮೂಳೆಗಳನ್ನ ಬಲಪಡಿಸುತ್ತೆ. ಇದು ಕೂಡ ಮಧುಮೇಹ ಅಂದ್ರೆ ಶುಗರ್ನ ಕಂಟ್ರೋಲ್ ಮಾಡುತ್ತೆ, ಮತ್ತೆ ಬಾಡಿ ವೆಯ್ಟ್ ನ ಕಂಟ್ರೋಲ್ ಮಾಡೋದ್ರಲ್ಲಿ ಇದು ಉಪಯೋಗಕ್ಕೆ ಬರುತ್ತೆ. ಮತ್ತೆ ಇನ್ನೊಂದು ಇಂಗ್ರೀಡಿಯೆಂಟ್ ಅಂದ್ರೆ ಕಡಲೆಕಾಳು. ಕಡಲೆಕಾಳು ಉಪಯೋಗಿಸೋದ್ರಿಂದ ಮಲಬದ್ಧತೆ ಸಮಸ್ಯೆ ಏನಾದ್ರೂ ಇದ್ರೆ ಕಂಟ್ರೋಲಿಗೆ ಬರುತ್ತೆ. ಮೇನ್ ಆಗಿ ಡೈಜೆಷನ್ ಚೆನ್ನಾಗಾಗತ್ತೆ. ಸಬ್ಬಕ್ಕಿ ಉಪಯೋಗಿಸ್ತೀವಿ. ಸಬ್ಬಕ್ಕಿನ ಮೇನ್ ಆಗಿ ಅಂದ್ರೆ ಅಜೀರ್ಣತೆ ಇದ್ರೆ ಸಾಲ್ವ್ ಆಗಕ್ಕೋಸ್ಕರ ಸಬ್ಬಕ್ಕಿ ಉಪಯೋಗಿಸೋದು. ಇದೇ ರೀತಿ ಹೊಟ್ಟೆ ಉಬ್ಬರ ಅಥವಾ ಮಲಬದ್ಧತೆ ಸಮಸ್ಯೆ ಇದ್ರೆ ಸಬ್ಬಕ್ಕಿ ಹೆಲ್ಪ್ ಮಾಡುತ್ತೆ. ಮತ್ತೆ ಕಾಬೂಲ್ ಕಡಲೆಕಾಳು, ಇದ್ರಲ್ಲಿ ಕೂಡ ಹೈ ಪ್ರೋಟೀನ್ ಇದೆ. ಹಾಗಾಗಿ ಇದರಲ್ಲಿ ವಿಟಮಿನ್ ಸಿ ಕೂಡ ಇದೆ. ಇದು ಯಾರಿಗೂ ಕೆಲವ್ರಿಗೆ ಗೊತ್ತಿರಲ್ಲ, ಇದ್ರಲ್ಲಿ ವಿಟಮಿನ್ ಸಿ ಕೂಡ ಇದೆ. ಹಾಗಾಗಿ ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇನ್ನೊಂದು ಏನಂದ್ರೆ ಅಗಸೆ ಬೀಜನ ಉಪಯೋಗಿಸ್ತೀವಿ. ಅಗಸೆ ಬೀಜ ಮೇನ್ ಆಗಿ ಕ್ಯಾನ್ಸರ್ ಬರೋದನ್ನ ತಡೆಯುತ್ತೆ. ಇದರಲ್ಲಿ ಲಿಗ್ನಾನ್ ಅನ್ನೋ ಅಂಶ ಇದೆ ಮೇನ್ ಆಗಿ. ಮತ್ತೆ ಇದು ಬ್ಲಡ್ ಶುಗರ್ ಲೆವೆಲ್ ನ ಕಂಟ್ರೋಲ್ ಮಾಡುತ್ತೆ, BP control ಮಾಡುತ್ತೆ. ಮತ್ತೆ ಮೇನ್ ಆಗಿ ಹಾರ್ಟ್ಗೆ ಏನಾದ್ರೂ ಅಂದ್ರೆ ಆರೋಗ್ಯ ಸಮಸ್ಯೆ ಇದ್ರೆ ಅದು ಕೂಡ ಕಂಟ್ರೋಲ್ ಮಾಡುತ್ತೆ. ಇನ್ನೊಂದು ಹೆಸರು ಬೇಳೆ ಉಪಯೋಗಿಸ್ತೀವಿ. ಹೆಸರು ಬೇಳೆ ಆಂಟಿ ಆಕ್ಸಿಡೆಂಟ್ ನಿಮ್ಗೆಲ್ಲ ಗೊತ್ತೇ ಇದೆ. ಇದು ಮೇನ್ ಆಗಿ ಅಂದ್ರೆ ಬ್ಲಡ್ ಶುಗರ್ ಲೆವೆಲ್ ನ ಕಂಟ್ರೋಲ್ ಮಾಡುತ್ತೆ, ಕ್ಯಾನ್ಸರ್ ಗಡ್ಡೆಗಳೇನಾದ್ರೂ ಬರ್ದೇ ಇರೋ ತರ ಅವಾಯ್ಡ್ ಮಾಡುತ್ತೆ, ಮತ್ತೆ ಶುಗರ್ ಕೂಡ ಅಂದ್ರೆ ಬ್ಲಡ್ ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ ಮಾಡುತ್ತೆ. ಇನ್ನೊಂದು ಬಾರ್ಲಿಯನ್ನು ಕೂಡ ಉಪಯೋಗಿಸ್ತೀವಿ. ಇದು ಕೂಡ ಬ್ಯಾಡ್ ಫ್ಯಾಟ್ ಅಂತ ಏನ್ ಹೇಳ್ತಾರಲ್ಲ, ಕೆಟ್ಟ ಕೊಲೆಸ್ಟ್ರಾಲ್, ಅದನ್ನು ಕಂಟ್ರೋಲ್ ಮಾಡುತ್ತೆ. ಮತ್ತೆ ಮೇನ್ ಆಗಿ ಅಧಿಕ ರಕ್ತದೊತ್ತಡ ಸಮಸ್ಯೆ ಇದ್ರೆ ಈ ಬಾರ್ಲಿ ವಾಟರ್ ಕುಡೀರಿ ಅಂತ ಹೇಳ್ತಾರೆ. ಹಾಗಾಗಿ ನಾವ್ ಇದನ್ನ ಬಾರ್ಲಿನೂ ಕೂಡ ಇದ್ರಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದೀವಿ. ಇದ್ರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ರಾಗಿ. ರಾಗಿ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ ಅಲ್ವಾ, ಅದ್ರಲ್ಲಿ ಹೆಚ್ಚಿನ ಫೈಬರ್ ಇದೆ. ಇದರಿಂದ ಜೀರ್ಣಕ್ರಿಯೆ ಕ್ಲಿಯರ್ ಆಗುತ್ತೆ, ಮಲಬದ್ಧತೆ ಮತ್ತೆ ಜೀರ್ಣಕಾರಿ ಸಮಸ್ಯೆಗಳೇನಾದ್ರೂ ಇದ್ರೆ ಕ್ಲಿಯರ್ ಆಗುತ್ತೆ. ಮತ್ತೆ ಜೋಳ ಉಪಯೋಗಿಸ್ತೀವಿ. ಜೋಳ ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೇದು. ಮತ್ತೆ ಇದು ದೃಷ್ಟಿ ಸಮಸ್ಯೆ ಅಥವಾ ಚರ್ಮದ ಸಮಸ್ಯೆ ಏನಾದ್ರೂ ಇದ್ರೂ ಕ್ಲಿಯರ್ ಮಾಡುತ್ತೆ. ಮತ್ತೆ ಡ್ರೈ ಫ್ರೂಟ್ಸ್ ಅಲ್ಲಿ ಬಾದಾಮಿ ಉಪಯೋಗಿಸ್ತೀವಿ. ಬಾದಾಮಿ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ ಅಲ್ವಾ? Protein, fibre, vitamin E, omega 3, calcium ಎಲ್ಲ ಇದೆ. ಸೊ ಇದು ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೇದು.
ಇದ್ರ ಜೊತೆಯಲ್ಲಿ ಏಲಕ್ಕಿ, ವಾಟರ್ ಮೆಲನ್ ಸೀಡ್ಸು, ಆಮೇಲೆ ಸನ್ಫ್ಲವರ್ ಸೀಡ್ಸು, ಮತ್ತೆ ಲೋಟಸ್ ಸೀಡ್ಸು, ಈ ರೀತಿ ಎಲ್ಲವನ್ನು ಉಪಯೋಗಿಸ್ತೀವಿ. ಮತ್ತೆ ಈ ಎಲ್ಲ ಸೀಡ್ಸ್ಗಳೆಲ್ಲ ಉಪಯೋಗಿಸೋದ್ರಿಂದ ಹೃದಯದ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಮತ್ತೆ ಅದು ಅಲ್ಲದೆ ಬ್ಯಾಡ್ ಫ್ಯಾಟ್ ಅಂತ ಏನ್ ಹೇಳ್ತಾರಲ್ಲ ಅದೆಲ್ಲ ಕಡಿಮೆ ಆಗುತ್ತೆ. ಹೀಗೆ ಎಲ್ಲಾ ರೀತಿಯ ದವಸ ಧಾನ್ಯಗಳು ಮತ್ತೆ ಎಲ್ಲ ಸೀಡ್ಸು ಮತ್ತೆ ಎಲ್ಲ ಮಲ್ಟಿಗ್ರೈನ್ಸು ಎಲ್ಲಾನು ಯೂಸ್ ಮಾಡೋದ್ರಿಂದ ದೇಹಕ್ಕೆ ಅಂದ್ರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈ ಮಲ್ಟಿಗ್ರೈನ್ಸ್ ಪೌಡರ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿ ಪ್ರಮೋಷನಲ್ ವಿಡಿಯೋ ಅಲ್ಲ. ನೋಡಿ, ನಮ್ಮನೇಲಿ ಎಲ್ಲಾನು ಈ ತರ ರೆಡಿ ಮಾಡ್ಕೊಂಡು ಎಲ್ಲ ಅಕ್ಕನ ಮನೆಗೆ, ಅಮ್ಮನ ಮನೆಗೆ, ತಂಗಿ ಮನೆಗೆ ಈ ತರ ಎಲ್ಲಾನು ಒಂದೊಂದು ಬಾಕ್ಸ್ಗಳು ಮಾಡ್ಕೊಂಡು ಆಲ್ಮೋಸ್ಟ್ ನಾವು ಒಂದ್ ಮಂತ್ ಒಂದ್ಸತಿ ಅಥವಾ 2 ಮಂತ್ಸ್ ಒಂದ್ಸರಿ ಈ ತರ ರೆಡಿ ಮಾಡ್ಕೋತೀವಿ. ತುಂಬಾ ಹೆಲ್ದಿ ಪೌಡರ್ ಇದು, ಅದಕ್ಕೆ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಈ ಪೌಡರ್ ಅಂದ್ರೆ ತುಂಬಾ ದಿನ ಇಟ್ಕೋಬೇಕಂದ್ರೆ ಅದ್ರ ಜೊತೆಯಲ್ಲಿ ಒಂದು ಚಕ್ಕೆ ಪೀಸು ಅಥವಾ ಏನೋ ಕೆಂಪು ಮೆಣಸಿನ್ಕಾಯಿ ಮತ್ತೆ ಇದು ಪಲಾವ್ ಎಲೆ ಅದನ್ನ ಹಾಕಿಟ್ರೆ ನೀವ್ ಎಷ್ಟು ದಿನ ಇಟ್ಟರು ಅದ್ರಲ್ಲಿ ಹುಳ ಬರೋದಾಗ್ಲಿ ಅಥವಾ ಬೇರೆ ಏನೂ ಇನ್ಸೆಕ್ಟ್ಸ್ಗಳು ಆಡ್ ಆಗೋದಿಲ್ಲ. Hello friends, welcome back to my channel. ಇದು ಅಂದ್ರೆ ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದ್ರೆ ನಿನ್ನೆ ಎಲ್ಲ ನೋಡಿದ್ರಿ ಅಲ್ವಾ, ಮಲ್ಟಿಗ್ರೈನ್ಸ್ ಅಂದ್ರೆ ಯಾವ್ಯಾವ ತರ ಅಂದ್ರೆ ಯಾವ್ಯಾವ ಗ್ರೈನ್ಸ್ ಯೂಸ್ ಮಾಡ್ತೀವಿ ಮತ್ತೆ ಹೇಗ್ ಮಾಡೋದು ಅಂತ. ಅದೇ ನಾನು ಡೀಟೇಲ್ಡ್ ಆಗಿ ಎಲ್ಲಾನು ನಾನು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ. ಅಂದ್ರೆ ಏನಂದ್ರೆ ಎಲ್ಲಾ ಗ್ರೈನ್ಸ್ ಫಸ್ಟು ಮಿನಿಮಮ್ ಫ್ಲೇಮ್ ಇಟ್ಕೊಂಡು ಎಲ್ಲಾನು ಹುರ್ಕೋಬೇಕಾಗತ್ತೆ. ಎಲ್ಲಾನು ಹುರ್ಕೊಂಡು ಒಂದು ಬಟ್ಟೆ ಮೇಲೆ ಹಾಕೊಂಡು ಅದು ಪೂರ್ತಿ ತಣ್ಣಗಾದ್ಮೇಲೆ ಅಂದ್ರೆ ಮಿಲ್ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಅದು ಬಿಸಿ ಇದ್ದಂಗೆ ಮಿಲ್ ಮಾಡಿಸಿದ್ರೆ ಅದು ಜಾಸ್ತಿ ದಿನ ನೀವು ಇಡಕ್ಕಾಗಲ್ಲ. ಹಾಗಾಗಿ ಅದು ಫುಲ್ ಅಂದ್ರೆ ತಣ್ಣಗಾದ್ಮೇಲೆ ಮಿಲ್ ಮಾಡಿಸ್ಕೊಂಡು ಆ ಪೌಡ್ರನ್ನ ಮತ್ತೆ ಬಂದು ಅದೇ ರೀತಿ ತಣ್ಣಗಿರೋ ಬಟ್ಟೆ ಮೇಲೆ ಮತ್ತೆ ಒಂದ್ 2-3 ಅವರ್ಸ್ ಪೂರ್ತಿ ಅದು ತಣ್ಣಗಾಗ್ಬೇಕು. ಕಂಪ್ಲೀಟ್ ಅದು ತಣ್ಣಗಾದ್ಮೇಲೆ ನೀವ್ ಅದನ್ನ ಏನಂತಾರೆ ಜರಡಿ ಇಟ್ಕೊಂಡು ಸ್ಟೀಲ್ ಬಾಕ್ಸ್ಗಳಲ್ಲಿ ಅಥವಾ ಯಾವ್ದ್ರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಅವಾಗ ನಿಮ್ಗೆ ಲಾಂಗ್ ಟೈಮ್ ಬರುತ್ತೆ ಮತ್ತೆ ಏನೂ ಹಾಳಾಗಲ್ಲ. ಸೊ ಅದನ್ನ ನಾನು ಡೀಟೇಲ್ ಆಗಿ ತೋರ್ಸಿದ್ದೀನಿ ವಿಡಿಯೋದಲ್ಲಿ. ಮತ್ತೆ ಈ ಮಲ್ಟಿಗ್ರೈನ್ಸ್ ಪೌಡ್ರು ಮೇನ್ ಆಗಿ ಅಂದ್ರೆ ಮಕ್ಕಳಿಂದ ಹಿಡಿದು ಆಲ್ಮೋಸ್ಟ್ ಏಜ್ ಆದವರು ಎಲ್ರೂ ಉಪಯೋಗಿಸ್ಬೋದು. ಯಾಕಂದ್ರೆ ಈಗ ಕೆಲವ್ರು ಅನ್ಕೋಬಹುದು, ಅಂದ್ರೆ ಈಗ ಒಂದ್ ಕಾಳು ತಿಂದ್ರೆ ಅಂದ್ರೆ ಕೆಲವ್ರಿಗೆ ಹೊಟ್ಟೆ ಉಬ್ಬರ ಆಗತ್ತೆ, ಮತ್ತೆ ಕೆಲವ್ರಿಗೆ ಡೈಜೆಷನ್ ಆಗಲ್ಲ, ಕೆಲವ್ರಿಗೆ ಕಫ ಕಟ್ಕೊಳ್ಳುತ್ತೆ. ಅದೇ ಕೆಲವ್ರಿಗೆ ಒಬ್ಬೊಬ್ರು ಎಲ್ರಿಗೂ ಅಡ್ಜಸ್ಟ್ ಆಗತ್ತೆ ಅಂತ ಹೇಳಕ್ ಆಗಲ್ಲ ಅಲ್ವಾ. ಹಾಗಾಗಿ ಅಂದ್ರೆ ಇವಾಗ ನಾವು ಇದಕ್ಕೆ ಅದನ್ನು ಕೂಡ ಅಂದ್ರೆ ಡೈಜೆಷನ್ ಆಗಕ್ಕೋಸ್ಕರ ಅಥವಾ ಏನಾದ್ರು ಕಫ ಕಟ್ಕೊಳ್ದೇ ಇರೋ ತರ ಆಪ್ಷನ್ಗೂ ಕೂಡ ಈಗ ಯಾವ ರೀತಿ ಮಕ್ಕಳಿಗೆ ಒಂದ್ ವರ್ಷದ ಮಕ್ಕಳಿಗೆಲ್ಲ ಜಾಯಿಕಾಯಿ ಬಜೆ ಎಲ್ಲನೂ ತೇಯ್ದು ಹೇಗೆ ಅಂದ್ರೆ ಕಫ ಕಟ್ಟಬಾರ್ದು ಅನ್ನೋ ರೀತಿ ಹಾಕ್ತಾರಲ್ಲ, ಸೊ ನಾವ್ ಈ ಪೌಡ್ರಿಗೂ ಕೂಡ ಅಂದ್ರೆ ಬಜೆ ಮತ್ತೆ ಜಾಯಿಕಾಯಿ ಎಲ್ಲನೂ ಹುರಿದು ಅದನ್ನು ಹಾಕಿ ಅಂದ್ರೆ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಿ. ಅವಾಗ ಮಕ್ಳಿಗೂ ಯೂಸ್ ಮಾಡ್ಬೋದು ಅದನ್ನ. ಅವಾಗ ಅವ್ರಿಗೂ ಕಫ ಕಟ್ಕೊಳ್ಳಲ್ಲ, ಮತ್ತೆ ದೊಡ್ಡವರಾದ್ರು ವಯಸ್ಸಾದವ್ರಿಗೂ ಕೂಡ ಅವ್ರಿಗೂ ಈಸಿ ಡೈಜೆಷನ್ ಆಗುತ್ತೆ. ಹಾಗಾಗಿ ಇದರಲ್ಲಿ ಯಾವುದೇ ರೀತಿ ಅಂದ್ರೆ ಬೇರೆ ಅಂದ್ರೆ ಆಡೆಡ್ ಫ್ಲೇವರ್ಸ್ ಯಾವುದು ಇಲ್ಲ, ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್. ಹಾಗಾಗಿ ಇದು ಹೆಲ್ತ್ಗೆ 100% ಬೆನಿಫಿಷಿಯಲ್. ಯಾಕಂದ್ರೆ ನಾವು ಇದು ಯಾವುದೋ ಪ್ರಮೋಷನಲ್ಗೋಸ್ಕರನೋ ಅಥವಾ ಸಮಥಿಂಗ್ ಏನೋ ಹೇಳ್ಬೇಕು ಅಂತ ಹೇಳೋದಲ್ಲ, ನಾವು ಯೂಸ್ ಮಾಡ್ತಾ ಇದೀವಿ ರಿಯಲ್ ಲೈಫಲ್ಲಿ. ಯಾಕಂದ್ರೆ ನಮ್ಮನೇಲಿ ಎಲ್ಲ ಏಜ್ ಗ್ರೂಪ್ಸ್ ಇದೆ, ನೀವು ನೋಡ್ದಂಗೆ ಮಕ್ಕಳಿಂದ ಹಿಡಿದು ಅಂದ್ರೆ ನಮ್ಮ ಮಕ್ಕಳಿಂದ ಹಿಡಿದು ಆಲ್ಮೋಸ್ಟ್ ನಮ್ಮ ಏಜ್ ಗ್ರೂಪ್ ಮತ್ತೆ ನನ್ನ ಪೇರೆಂಟ್ಸ್ ಏಜ್ ಗ್ರೂಪ್, ಎಲ್ಲ ಏಜ್ ಗ್ರೂಪ್ ಅವರು ಯೂಸ್ ಮಾಡ್ತಾ ಇದೀವಿ. ಸೊ ರಿಯಲ್ ಆಗಿ ನಾವು ಯೂಸ್ ಮಾಡ್ತಿರೋದ್ರಿಂದ ಅದ್ರ ಬೆನಿಫಿಷಿಯಲ್ ಇರೋದ ಅಂದ್ರೆ ಇದೆ ಅಂತ ನಿಮ್ಗಳಿಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಮೇನ್ ಆಗಿ ಇದು ಅಂದ್ರೆ ಮಕ್ಕಳಿಗೆ ಮೆಮೊರಿ ಪವರ್ ಏನು ಇಂಪ್ರೂವ್ ಆಗುತ್ತೆ. ಮತ್ತೆ ಈಗ ಎಲ್ಲಾ ಏಜ್ ಗ್ರೂಪ್ ಅವ್ರಿಗೂನು ಅಂದ್ರೆ ಮೇನ್ ಆಗಿ ಏನಾದ್ರು ಸ್ಕಿನ್ ಪ್ರಾಬ್ಲಮ್ಸ್ ಇದೆ, ಸ್ಕಿನ್ ಪ್ರಾಬ್ಲಮ್ಸ್ ಕ್ಲಿಯರ್ ಆಗುತ್ತೆ, ಹೇರ್ ಗ್ರೋತ್ ಇರ್ಬೋದು. ಮತ್ತೆ ವಯಸ್ಸಾದವ್ರಿಗೆ ಏನಾದ್ರು ಅಂದ್ರೆ ಹೆಲ್ತ್ ಅಂದ್ರೆ ಶಕ್ತಿ ಅಂದ್ರೆ ಅವ್ರಿಗೆ ಆಕ್ಟಿವ್ ಆಗಿ ಇರಕ್ ಆಗ್ತಿರಲ್ಲ, ಸೊ ನಿಶಕ್ತಿ ಅಂತ ಹೇಳ್ತಾರಲ್ಲ ಆ ತರ. ಸೊ ಅವರಿಗೂ ಕೂಡ ಇದೊಂಥರ ಹೆಲ್ದಿ ಡ್ರಿಂಕ್ ಅಂತಾನೆ ಹೇಳ್ಬೋದು. ಮತ್ತೆ ಇವಾಗ ಅಂದ್ರೆ ಇವಾಗ ಏನೋ ಮಂತ್ಲಿ ಲೇಡೀಸ್ ಪೀರಿಯಡ್ಸ್ ಆಗ್ತಾರಲ್ಲ, ಆ ಟೈಮಲ್ಲಿ ಕೆಲವ್ರಿಗೆ ಏನೋ ಬ್ಯಾಕ್ ಪೇನ್ ಇರುತ್ತೆ. ಇದನ್ನ ಅಂದ್ರೆ ರುಟೀನ್ ಆಗಿ ಯೂಸ್ ಮಾಡೋದನ್ನ ಈ ಹೆಲ್ದಿ ಡ್ರಿಂಕ್ ನ ನಿಮ್ಗೆ ಬ್ಯಾಕ್ ಪೇನ್ ಕಡಿಮೆ ಆಗುತ್ತೆ. ಯಾಕಂದ್ರೆ ನಮ್ಮನೇಲೂ ಕೂಡ ಆಲ್ಮೋಸ್ಟ್ ನಾವು ಯೂಸ್ ಮಾಡ್ತೀವಲ್ಲ, ಹಾಗಾಗಿ ನಮ್ಗಿದು ಅಂದ್ರೆ ರೆಗ್ಯುಲರ್ ಆಗಿ ತಗೋತೀವಿ. ಆ ಟೈಮಲ್ಲಿ ನಮ್ಗೆ ನಮ್ಮ ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಆಗಿರ್ಬೋದು, ಅಥವಾ ಯಾವಾಗ ಹೆಣ್ಮಕ್ಳು ಆವಾಗ ತಾನೇ ಮೆಚೂರ್ಡ್ ಆಗಿರ್ತಾರೆ, ಅವರಿಗೂ ಕೂಡ ಪೇನ್ ಇರುತ್ತೆ, ಆ ಟೈಮಲ್ಲೆಲ್ಲ ಅವ್ರಿಗೆ ಯೂಸ್ ಆಗುತ್ತೆ. ಸೊ ಇದು ಎಲ್ಲಾ ಹೆಣ್ಮಕ್ಳು ಯೂಸ್ ಮಾಡ್ಬೋದು. ಅದೇ ರೀತಿ ಜೆಂಟ್ಸ್ ಕೂಡ ಯೂಸ್ ಮಾಡ್ಬೋದು. ಯಾಕಂದ್ರೆ ಅವರು ಬೆಳಗ್ಗೆ ಕಾಫಿ ಟೀ ಏನು ಅಂದ್ರೆ ಕೊಡ್ತಾ ಇರ್ತೀವಲ್ವಾ, ಕಾಫಿ ಟೀ ಬದಲು ಇದನ್ನೇ ಹೆಲ್ದಿ ಡ್ರಿಂಕ್ ತರ ನೀವು ರುಟೀನ್ ಮಾಡ್ಕೊಂಡ್ರೆ ಅವರಿಗೂ ಕೂಡ ಆಕ್ಟಿವ್ ಆಗಿರಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಯಾಕಂದ್ರೆ ಇದು ಫಾರ್ ಎಕ್ಸಾಂಪಲ್ ನಾನೇ ಈಗ ಆಫೀಸ್ ಮೇಂಟೈನ್ ಮಾಡ್ಬೇಕಿರತ್ತೆ, ಮನೇಲಿ ಮತ್ತೆ ಮಕ್ಕಳು ಎಲ್ಲಾನು ಮೇಂಟೈನ್ ಮಾಡ್ಬೇಕಾಗಿರೋದ್ರಿಂದ ಇದು ಅಂದ್ರೆ ಕೆಲವ್ರು ಕೇಳ್ತಾ ಇರ್ತಾರೆ, ಮೇಡಮ್ ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ ಆಫೀಸ್ ಆಗ್ಲಿ ಮನೆ ಆಗ್ಲಿ ಮತ್ತೆ ಇಷ್ಟು ಆಕ್ಟಿವ್ ಆಗಿ ಅಂತ. ಸೊ ಇದು ಒನ್ ಆಫ್ the reason ಅಂತಾನೆ ಹೇಳ್ಬೋದು. ಡೈಲಿ ನಮ್ಮ ಮನೇಲಿ ಅಂದ್ರೆ ಮಾರ್ನಿಂಗ್ ಹೆಲ್ತ್ ಡ್ರಿಂಕ್ ಅಂದ್ರೆ ನಾವು ಕಾಫಿ ಟೀ ಕುಡಿಯಲ್ಲ, ಯಾವತ್ತಾದ್ರೂ ಒಂದೊಂದ್ ದಿನ ಅಂದ್ರೆ ಮನೇಲಿ ಬೇಕಂದ್ರೆ ಮಾಡ್ಕೋತಾರೆ ಅಷ್ಟೇ, ಇಲ್ಲ ರೆಗ್ಯುಲರ್ ಆಗಿ ಇದನ್ನೇ ನಾವು ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಟೈಮ್ ಇರುತ್ತೆ ಆ ಟೈಮಲ್ಲಿ ನಾವು ಇದನ್ನೇ ಹೆಲ್ದಿ ಡ್ರಿಂಕ್ ತರನೇ ಕುಡಿಯೋದು. ಹಾಗಾಗಿ ನಮಿಗಂತೂ ಬೆನಿಫಿಟ್ ಆಗಿದೆ. ಹಾಗಾಗಿ ನನ್ನ ಸಬ್ಸ್ಕ್ರೈಬರ್ಸ್ ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ಏನಾದ್ರೂ ನನ್ನ ವಿಡಿಯೋ ನೋಡಿದ್ರೆ ಅವ್ರಿಗೆ ಹೆಲ್ದಿ ಬೆನಿಫಿಟ್ಸ್ ಸಿಗ್ಬೇಕು, ಹಾಗಾಗಿ ಇದನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಇವಾಗ ಇದೆಲ್ಲ ಕೇಳ್ಬೋದು ನೀವು, ಇದೆಲ್ಲ ಮೇಡಮ್ ಎಲ್ಲಿ ಸಿಗುತ್ತೆ ಈ ಪಂಪ್ಕಿನ್ ಸೀಡ್ಸ್ ಅವೆಲ್ಲ ರೆಗ್ಯುಲರ್ ಆಗಿ ಏನು ಅಂದ್ರೆ ಇದ್ರಲ್ಲಿ ಸಿಗಲ್ಲ. ಹಾಗಾಗಿ ಇದಕ್ಕೆ ಅಂತಲೇ ಒಂದು ಪರ್ಟಿಕ್ಯುಲರ್ ಶಾಪ್ಸ್ ಇರುತ್ತೆ, ಅಂದ್ರೆ ಮಸಾಲಾ ಐಟಮ್ಸ್ ಎಲ್ಲ ಮಾರ್ತಾರೆ ನೋಡಿ, ಆ ತರ ಶಾಪ್ಸ್ ಇರುತ್ತೆ. ಆ ತರದಲ್ಲಿ ನೀವು ಹೋಗಿ ಕೇಳಿದ್ರೆ ಎಲ್ಲ ಇವಾಗ ನಾನು ಏನ್ ಇಂಗ್ರೀಡಿಯೆಂಟ್ಸ್ ಹೇಳಿದೀನಿ ಅಷ್ಟು ತರದ ಇಂಗ್ರೀಡಿಯೆಂಟ್ಸ್ಗಳು ನಿಮ್ಗೆ ಒಂದೇ ಶಾಪಲ್ಲಿ ಸಿಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಮತ್ತೆ ಇದ್ರ ರಿಲೇಟೆಡ್ ಏನಾದ್ರೂ ನಿಮ್ಗೆ ಅಂದ್ರೆ ಡೌಟ್ಸ್ ಆಗ್ಲಿ ಕಮೆಂಟ್ಸ್ ಆಗ್ಲಿ ಇದ್ರೆ ನನ್ಗೆ ಏನಾದ್ರು ಮೆಸೇಜ್ ಮಾಡಿ, ನಾನು ನಿಮ್ಗೆ ಪರ್ಸ್ನಲ್ ಆಗಿ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ನಾನು ಕ್ಲಿಯರ್ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಈಗ ಕೊರೋನಾ ಆದ್ಮೇಲೆ ಆರೋಗ್ಯನೇ ಭಾಗ್ಯ ಆಗೋಗಿದೆ. ಯಾಕಂದ್ರೆ ಆ ಟೈಮಲ್ಲಿ ನಾವು ಪರ್ಸನಲಿ ನೋಡ್ದಂಗೆ ಎಷ್ಟು ಅಂದ್ರೆ ಶ್ರೀಮಂತರು ಅಂತ ಹೇಳ್ತೀವಲ್ಲ, ದುಡ್ಡಿದ್ದವರು ಶ್ರೀಮಂತರಲ್ಲ, ಆರೋಗ್ಯ ಇದ್ದವರು ಶ್ರೀಮಂತರು. ಸೊ ಅದಾದ್ಮೇಲೆನೆ ನಮ್ಗೂನು ಮೈಂಡ್ ಸೆಟ್ ಚೇಂಜ್ ಆಗಿದ್ದು. ಹಾಗಾಗಿ ಅಂದ್ರೆ ಆರೋಗ್ಯನೇ ಭಾಗ್ಯ ಅಲ್ವಾ? ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಅಂಗೈಯಲ್ಲಿ ಇರುವಾಗ ನಾವ್ ಯಾಕೆ ಬೇರೆ ಏನೋ ಆರ್ಟಿಫಿಷಿಯಲ್ ಫುಡ್ಸ್ ಅಥವಾ ಏನಾದ್ರೂ ತಂದು ನಮ್ಮ ಆರೋಗ್ಯನ ನಾವೇ ಕೆಡ್ಸ್ಕೋಬೇಕು? ಮೇನ್ ಆಗಿ ಈ ಅಂದ್ರೆ ಏನ್ Multigrain health drink powder ಏನಿದೆ ಅಂದ್ರೆ ಇದು ನಾನು ಹೇಳಿದೀನಿ, ಎಕ್ಸ್ಪ್ಲೇನ್ ಮಾಡಿದೀನಿ. ಅಂದ್ರೆ ಈಗ ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಇರ್ಬೋದು, ಅಥವಾ ಕಿಡ್ನಿ ರಿಲೇಟೆಡ್ ಇಶ್ಯೂಸ್ ಇರ್ಬೋದು, ಸ್ಕಿನ್ ರಿಲೇಟೆಡ್ ಅಥವಾ ಕಣ್ಣಿಗೆ ರಿಲೇಟೆಡ್ ಇಶ್ಯೂಸ್ ಇರ್ಬೋದು, ಎಲ್ಲಾನು ಆಲ್ಮೋಸ್ಟ್ ಅಂದ್ರೆ ಕವರ್ ಆಗುತ್ತೆ. ಹಾಗಾಗಿ ನಾವು ಒಂದೊಂದ್ ಕಾಳು ಅದು ಇದು ತಿನ್ನೋದ್ರ ಬದಲು ಎಲ್ಲಾ ಮಲ್ಟಿಗ್ರೇನ್ಸ್ ಒಂದ್ ಡ್ರಿಂಕ್ ತರ ಮಾಡ್ಕೊಂಡು ಕುಡಿದ್ರೆ ನಮ್ಗೆ ಹೆಲ್ತ್ಗೆ ಬೆನಿಫಿಟ್ ಇರುತ್ತಲ್ವಾ? ಸೊ ಹಾಗಾಗಿ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ಏನಾರಿದ್ರೆ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.